ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೊಳಕೆ ಹುರುಳಿ ಕಾಳಿನಲ್ಲಿ ತುಂಬಾನೇ ರುಚಿಯಾಗಿ ಈಸಿಯಾಗಿ ಈ ಸಾಂಬಾರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ ಬಿಸಿ ಮುದ್ದೆ ಹಾಗೆ ಅನ್ನಕ್ಕೆ. ಲೇಟ್ ಮಾಡದೆ ಈ ಸಾಂಬಾರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಈ ರೀತಿ ಒಂದು ಬೌಲ್ ಆಗುವಷ್ಟು ಮೊಳಕೆ ಹುರುಳಿ ಕಾಳನ್ನ ತಗೊಂಡಿದ್ದೀನಿ. ನೋಡ್ಬೋದು, ಚೆನ್ನಾಗಿ ಮೊಳಕೆ ಬಂದಿದೆ. ಈ ರೀತಿ ಚೆನ್ನಾಗಿ ಮೊಳಕೆ ಬಂದ್ರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರತ್ತೆ. ನಂತರ ಇದಕ್ಕೆ ತಕ್ಕಷ್ಟು ನಾವು ಮಸಾಲೆ ರುಬ್ಕೊಳ್ಬೇಕು. ಒಂದು ಮಿಕ್ಸರ್ ಜಾರ್ನಲ್ಲಿ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ಕೊಬ್ಬರಿ, ಒಂದ್ ಅರ್ಧ ಈರುಳ್ಳಿ, ಒಂದ್ ಅರ್ಧ ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಬಿಡಿಸಿ ಹಾಕೊಳ್ಳಿ. ಅದೇ ರೀತಿ ಒಂದ್ ಇಂಚ್ ಆಗುವಷ್ಟು ಚಕ್ಕೆ, ಒಂದ್ 5ರಿಂದ 6 ಲವಂಗ, ಹಾಗೇನೆ ಒಂದು ಟೊಮೊಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗಸಗಸೆ, ಇದು ಹುರಿದ್ಬಿಟ್ಟು ಹಾಕೊಂಡಿರೋ ಗಸಗಸೆ, ಹಾಗೇನೆ ಒಂದ್ 2 ಟೀ ಸ್ಪೂನ್ ಆಗುವಷ್ಟು ಕಡಲೆಪಪ್ಪು, ಮತ್ತೆ 1.5 ಟೀ ಸ್ಪೂನ್ ಆಗುವಷ್ಟು ಈ ಧನಿಯಾ ಪುಡಿನ ಸೇರಿಸ್ಕೊಂಡು ನೈಸಾಗಿ ರುಬ್ಬಿ ಮಸಾಲೆನ ಪಕ್ಕೆತ್ತಿಟ್ಕೊಳ್ಳಿ. ಈಗ ಮತ್ತೆ ಒಂದು ಕುಕ್ಕರ್ನಲ್ಲಿ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡ್ಬಿಟ್ಟಿದ್ರಲ್ಲಿ ಸ್ವಲ್ಪ ಸಾಸಿವೆ ಕಾಳು, ಅದೇ ರೀತಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತೆ ಸ್ವಲ್ಪ ಈರುಳ್ಳಿ ಕೂಡ ಹಾಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಈ ತರ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಈಗ ಇದಕ್ಕೆ ನಾವು ಈ ಮೊಳಕೆ ಕಾಳನ್ನ ಹಾಕೊಳ್ಬೇಕಾಗತ್ತೆ. ನಾನಿಲ್ಲಿ ಈ ಹುರುಳಿ ಕಾಳಿನಲ್ಲಿ ಈ ತರ ಮೊಳಕೆ ಕಟ್ಟಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ನೀವು ಬೇರೆ ಕಾಳಿನಲ್ಲಿ ಕೂಡ ಮಾಡ್ಕೊಳ್ಬಹುದು, ಚೆನ್ನಾಗಿರತ್ತೆ. ಆನಂತರ ಇದಕ್ಕೆ ನಾನಿಲ್ಲಿ ಒಂದೆರಡು ಬದನೆಕಾಯಿ ಹಾಗೆ ಒಂದು ಆಲೂಗಡ್ಡೆ ಕೂಡ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಮತ್ತೆ ರುಚಿಗೆ ತಗ್ಗಷ್ಟು ಉಪ್ಪು ಹಾಗೆ ಸ್ವಲ್ಪ ಸ್ವಲ್ಪ ಅರಿಶಿನದ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಒಂದೆರಡರಿಂದ 3 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಬೇಕು. ಈ ತರ ನಾವು ಸ್ವಲ್ಪ ಬದನೆಕಾಯಿ ಹಾಗೆ ಆಲೂಗಡ್ಡೆ ಹಾಕಿ ಮಾಡೋದ್ರಿಂದ ಸಾಂಬಾರ್ ರುಚಿಯಾಗಿ ಬರುತ್ತೆ. ಈ ತರ ಒಂದೆರಡು ಮೂರು ನಿಮಿಷ ಫಸ್ಟ್ ಇದನ್ನ ಫ್ರೈ ಮಾಡ್ಕೊಂಡಿದ್ ನಂತರ ಈಗ ಇದಕ್ಕೆ ನಾವು ಮಸಾಲೆ ಸೇರಿಸ್ಕೊಳ್ಬೇಕು. ನಂತರ ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡು ನಿಮ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕೊಳ್ಳಿ. ನಾನಿಲ್ಲಿ ಖಾರದ ಪುಡಿನ ಹಾಕೊಳ್ತಾ ಇದ್ದೀನಿ. ನೀವು ನಿಮ್ಗೆ ಈ ತರ ಬೇಡ ಅಂತಂದ್ರೆ ಮಸಾಲೆನಲ್ಲೇ ನೀವು ಒಣಮೆಣಸಿನ್ಕಾಯಿ ಕೂಡ ಹಾಕೊಳ್ಬಹುದು, ಚೆನ್ನಾಗೇ ಇರತ್ತೆ. ಸೊ ಈ ತರ ಖಾರದ ಪುಡಿ ಎಲ್ಲಾನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಪ್ಲೇಟ್ನ ಮುಚ್ಚಬೇಕು. ಸೊ ಮುಚ್ಚಿಬಿಟ್ಟು ಸ್ವಲ್ಪ ಮಸಾಲೆ ಎಲ್ಲಾನು ಸ್ವಲ್ಪ ಕುದಿಯೋ ತನಕ ಹಾಗೆ ಬಿಡ್ಬೇಕಾಗತ್ತೆ. ಮಸಾಲೆ ಚೆನ್ನಾಗಿ ಕುದಿಯಕ್ಕೆ ಶುರು ಆಗುತ್ತೆ ಅಲ್ವಾ, ಹಾಗೆ ಇದಕ್ಕೆ ನಾವು ನೀರ್ನ ಸೇರಿಸ್ಕೊಳ್ಬೇಕು. ಸೊ ಆ ವಿಡಿಯೋ ಕಂಪ್ಲೀಟ್ ಆಗಿ ಮಿಸ್ ಆಗ್ಬಿಟ್ಟಿದೆ. ಮಸಾಲೆ ಕುದಿಯೋ ಟೈಮ್ನಲ್ಲಿ ನೀರ್ ಎಷ್ಟು ಬೇಕು ಅಂತ ನೋಡ್ಕೊಂಡು ಅಷ್ಟು ನೀರ್ನ ಸೇರಿಸ್ಕೊಳ್ಳಿ. ಏನೂ ಇಲ್ಲ, ಮಸಾಲೆ ಕುದಿಯೋ ಟೈಮಲ್ಲಿ ನೀರ್ ಎಷ್ಟು ಬೇಕೋ ಅಷ್ಟು ನೀರ್ನ ಹಾಕೊಂಡು ನೀರ್ ಕುದಿಯೋ ಟೈಮಲ್ಲಿ ಸ್ವಲ್ಪ ರುಚಿ ನೋಡ್ಕೊಳ್ಬೇಕು. ಉಪ್ಪು ಅಥವಾ ಖಾರ ಏನಾದ್ರೂ ಕಡಿಮೆ ಅಂತ ಅನ್ಸಿದ್ರೆ ಈಗ ಹಾಕೊಂಡು ಅಡ್ಜಸ್ಟ್ ಮಾಡ್ಬೋದು. ಈಗ ಮತ್ತೆ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಮೀಡಿಯಂ ಫ್ಲೇಮ್ ನಲ್ಲಿ ಮಾತ್ರ 3 ವಿಸಿಲ್ ಹಾಕಿಸ್ಕೊಳ್ಳಿ. ನೀಟಾಗಿ ಬೇಯುತ್ತೆ, ನಮ್ಗೆ ಚೆನ್ನಾಗಿ ಕಂಪ್ಲೀಟ್ ಆಗಿ ಕುಕ್ ಆಗತ್ತೆ. 3 ವಿಸಿಲ್ ಆದ ನಂತರ ಒಂದ್ 10-15 ನಿಮಿಷ ಹಾಗೆ ಬಿಟ್ಟಿದ್ದಾದ್ಮೇಲೆ ಲಿಡ್ನ ಓಪನ್ ಮಾಡಿ ನೋಡ್ಕೊಳ್ಳಿ. ಒಳ್ಳೆ ಪರ್ಫೆಕ್ಟ್ ಆಗಿ ಸಾಂಬಾರ್ ಅನ್ನೋದು ರೆಡಿಯಾಗಿರುತ್ತೆ. ನೋಡ್ಬೋದು, ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಕೂಡ ಸಾಂಬಾರ್ ಅನ್ನೋದು ರೆಡಿಯಾಗಿದೆ. ಅಕಸ್ಮಾತ್ ನಿಮ್ಗೆ ಸ್ವಲ್ಪ ತೆಳ್ಳಗಿದ್ರೆ ಇನ್ನ ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ನಮ್ಗೆ ಸಾಂಬಾರ್ ಕರೆಕ್ಟ್ ಆಗಿ ಬರುತ್ತೆ.
ಬಿಸಿ ಮುದ್ದೆಗೆ ಹಾಗೆ ಅನ್ನಕ್ಕೆ ಸೂಪರ್ ಆಗಿರತ್ತೆ. ನೀವು ಸಹ ಟ್ರೈ ಮಾಡಿ, ಮಾಡಿದಾದ್ಮೇಲೆ ಹೇಗ್ ಬಂತು ಅಂತ ಮರಿದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟಾದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Keep watching Neelu Cooking.